ಹಲೋ ನನ್ನ ಪ್ರೀತಿಯ ವೀಕ್ಷಕರೇ, Ayisha Creation ಕನ್ನಡಕ್ಕೆ ಸ್ವಾಗತ. ವೀಕ್ಷಕರೇ, ನೀವು ನಾನ್ ವೆಜ್ ಪ್ರಿಯರೇ? ಹಾಗಾದರೆ ಈ ಮಟನ್ ಶೇರ್ವಾವನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನ್ ವೆಜ್ ಪ್ರಿಯರಾಗಿದ್ದರೆ ಈ ನಾನ್ ವೆಜ್ಜನ್ನು ಒಂದ್ಸಲ ಮಾಡೇ ಮಾಡ್ತೀರಾ, ಅಷ್ಟು ರುಚಿಯಾಗಿರುತ್ತೆ. ನೀವು ಮಟನ್ ಸಾರು ತಿಂದಿರ್ತೀರಾ, ಆದರೆ ಈ ಮಟನ್ ಶೇರ್ವಾವನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ. ಅನ್ನದ ಜೊತೆ, ಮುದ್ದೆ ಜೊತೆ ತಿಂತಾ ಇದ್ರೆ ಆಹಾ, ಏನು ಆನಂದವೋ ಆನಂದ. ನೋಡಿ, ನಾನು ಅನ್ನ ಇಟ್ಕೊಂಡಿದ್ದೀನಿ, ಮುದ್ದೆ ಇಟ್ಕೊಂಡಿದ್ದೀನಿ, ಪಕ್ಕದಲ್ಲಿ ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು. ನೋಡಿ, ಇವಾಗ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ತಿಂತಾ ಇದ್ರೆ ಆಹಾಹಾ, ಆನಂದವೋ ಆನಂದ. ಯಾವ ರೆಸ್ಟೋರೆಂಟಲ್ಲೂ ಈ ರೀತಿ ಸಿಗಲ್ಲ, ಹೋಟೆಲ್ಗಳಲ್ಲೂ ಸಿಗಲ್ಲ, ಅಷ್ಟು ರುಚಿಯಾಗಿ ಮನೆಯಲ್ಲೇ ಮಾಡ್ಕೋಬಹುದು. ನೋಡಿ, ಇನ್ನೂ ಒಂದು ಮುದ್ದೆ ತಿನ್ನಬೇಕು ಅನಿಸುತ್ತೆ. ನೋಡಿ, ಇವಾಗ ನಾನು ಸ್ವಲ್ಪ ಸಾರನ್ನ ಕೈಗೆ ಹತ್ಕೊಂಡು ಮುದ್ದೆಯನ್ನು ಮುರಿತಾ ಇದ್ದೀನಿ. ನೋಡಿ, ಯಾವ ರೀತಿ ಮುದ್ದೆಯನ್ನು ಮುರಿತಾ ಇದ್ದೀನಿ ಅಂತ. ಇದೇ ರೀತಿ ನೀವು ಸಹ ಮುರಿತೀರಾ ಅಲ್ವಾ ಮುದ್ದೆ? ನೋಡಿ, ನಾನು ಸಣ್ಣ ಸಣ್ಣದಾಗಿ ಉಂಡೆಗಳನ್ನು ಈ ರೀತಿ ಸಾರೊಳಗಡೆ ಹಾಕ್ಕೊಂಡು ತಿಂತಾ ಇದ್ರೆ ಆಹಾಹಾ, ಏನು ರುಚಿ ಅಂತೀರಾ. ನಾನು ಮಟನ್ ಶೇರ್ವಾ ಮಾಡಬೇಕಾದ್ರೆ ತರಕಾರಿನೂ ಸಹ ಇದರಲ್ಲಿ ಹಾಕಿದ್ದೀನಿ. ತರಕಾರಿ ನಿಮ್ಗೆ ಯಾವ್ದು ಬೇಕು ತರಕಾರಿ ಹಾಕ್ಬೋದು, ಆದರೆ ಅಷ್ಟು ರುಚಿಯಾಗಿರುತ್ತೆ. ನಮ್ಮ ಮನೇಲಂತೂ ಮಟನ್ ಒಳಗಡೆ ತರಕಾರಿ ಒಂದು ಯಾವುದಾದ್ರೂ ಇರಲೇಬೇಕು, ಆವಾಗ ತುಂಬಾ ರುಚಿಯಾಗಿರುತ್ತೆ. ಖಾಲಿ ಮಟನ್ ಸಾರು ಮಾಡಿರ್ತೀರ, ಆದರೆ ತರಕಾರಿ ನವಿಲು ಕೋಸು ಹಾಕಿ ನಾನು ಮಟನ್ ಸಾರು ಮಾಡ್ತಾಯಿದ್ದೀನಿ. ನೀವು ಸಹ ನವಿಲು ಕೋಸಾಗಲಿ, ನುಗ್ಗೆಕಾಯಿ ಆಗಲಿ, ಅಥವಾ ನಿಮಗೆ ಯಾವ್ದು ಇಷ್ಟದ ತರಕಾರಿ ಇರುತ್ತೆ ಆ ತರಕಾರಿಯನ್ನು ಒಂದು ಹಾಕಿ ಈ ರೀತಿ ಮಾಡಿ ನೋಡಿ. ನೋಡಿ, ನಾನು ನವಿಲು ಕೋಸು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಮಟನ್ ಸಹ ತಗೊಂಡಿದ್ದೀನಿ. ನೋಡಿ, ಇವಾಗ ಇದಕ್ಕೆ ಏನೇನು ಬೇಕು ಅನ್ನೋದನ್ನ ನೋಡ್ಕೊಳ್ಳಿ. ನಾನು ಇಲ್ಲಿ 600 ಗ್ರಾಮ್ ಮಟನ್ ತಗೊಂಡಿದ್ದೀನಿ, ಒಂದು 3 ನವಿಲು ಕೋಸು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ 50 ಗ್ರಾಮ್ ಎಣ್ಣೆಯನ್ನು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಕುಕ್ಕರಲ್ಲಿ ಮಾಡ್ಬೋದು ಅಥವಾ ಪಾತ್ರೆಯಲ್ಲಾದರೂ ಮಾಡ್ಕೋಬಹುದು. ನಾನು ಈರುಳ್ಳಿ 2 ಮೀಡಿಯಮ್ ಸೈಜಿನ ಈರುಳ್ಳಿ ದಪ್ಪಗೆ ಬೇಕಾದರೂ ಕಟ್ ಮಾಡಿ ಇದನ್ನು ಈರುಳ್ಳಿನ ಚೆನ್ನಾಗಿ ಹುರಿಬೇಕು. ನೋಡಿ, ಈ ರೀತಿ ಈರುಳ್ಳಿ ಚೆನ್ನಾಗಿ ಹುರಿದಾದ್ಮೇಲೆ ಸ್ವಲ್ಪ ಕಲರ್ ಮೆತ್ತಗಾಗಬೇಕು. ಅಲ್ಲಿವರೆಗೆ ನಾವು ಈರುಳ್ಳಿನ ಈ ರೀತಿ ಮೆತ್ತಗಾಗುವಷ್ಟು ನಾವು ಫ್ರೈ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ನಾನು 2 ಗೆಡ್ಡೆ ಬೆಳ್ಳುಳ್ಳಿ ಹಾಗೆ 1.5 ಇಂಚಿನಷ್ಟು ಶುಂಠಿ ಅದನ್ನು ಸಹ ಇದರಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಇದು ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಮಗೆ ಎಷ್ಟು ಗ್ರೇವಿ ಬೇಕೋ ಅಷ್ಟು ಗ್ರೇವಿಗೆ ಮಸಾಲೆಯನ್ನು ಹಾಕ್ಕೊಳ್ಬೇಕು. ಜಾಸ್ತಿ ಮಸಾಲೆಯನ್ನು ಹಾಕ್ಕೊಳ್ಳಬಾರ್ದು ಅಥವಾ ಕಡಿಮೆ ಮಸಾಲೆಯನ್ನು ಹಾಕ್ಕೊಳ್ಬಾರ್ದು. ಎಷ್ಟು ಮಟನ್ಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟನ್ನು ಮಾತ್ರ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಲ್ವಾ, ಇದನ್ನು ಇವಾಗ ಒಂದು ಪ್ಲೇಟಿಗೆ ತೆಗೆದುಕೊಳ್ತೀನಿ. ನೋಡಿ, ಎಲ್ಲವನ್ನು ಎಣ್ಣೆ ಎಲ್ಲ ಚೆನ್ನಾಗಿ ತೆಗೆದುಕೊಂಡು ಖಾಲಿ ಬರೀ ಈರುಳ್ಳಿ ಮಸಾಲೆ ಮಾತ್ರ ತೆಕ್ಕೊಳ್ಬೇಕು ಈ ರೀತಿ. ಇದನ್ನು ತಣ್ಣಗಾದ್ಮೇಲೆ ಪೇಸ್ಟ್ ಮಾಡ್ಕೊಳ್ಬೇಕು. ನೋಡಿ, ಇವಾಗ ನಾನು ತಣ್ಣಗಾಗಿದೆ. ಇವಾಗ ಒಂದು ಮಿಕ್ಸಿ ಜಾರಿಗೆ ಹಾಕಿ ನಾನು ಇದನ್ನು ಪೇಸ್ಟ್ ರೀತಿ ಮಾಡ್ಕೊಳ್ತೀನಿ. ಇದ್ರ ಜೊತೆಗೆ ನಾವು ಮಸಾಲೆಗಳು ಯಾವ್ಯಾವ್ದು ಹಾಕ್ಕೊಳ್ತೀವಿ ಅನ್ನೋದನ್ನ ನೋಡ್ಕೊಳ್ಳಿ. ಮಸಾಲೆ ಯಾವಾಗಲೂ ಫ್ರೆಶ್ ಮಸಾಲೆ ಹಾಕಿದಾಗ ತುಂಬಾ ರುಚಿಯಾಗಿ ಬರುತ್ತೆ. ನೋಡಿ, ಇವಾಗ ನಾನು ಧನಿಯಾ ಪೌಡ್ರನ್ನು ಹಾಕ್ಕೊಳ್ತೀನಿ. ನೋಡಿ, ಕುಟ್ಟಿರುವ ಹುರಿದ ಧನಿಯಾ ಇದು 1 ಟೀ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. 600 ಗ್ರಾಮ್ ಮಟನ್ಗೆ ಒಂದು ದೊಡ್ಡ ಟೀ ಸ್ಪೂನು, ಹಾಗೆ ಅರ್ಧ ಟೀ ಸ್ಪೂನ್ ಜೀರಿಗೆ, ಹುರಿದ ಜೀರಿಗೆ ಪೌಡ್ರು ಮನೆಯಲ್ಲೇ ಮಾಡ್ಕೊಂಡಿರೋದು, ಅರ್ಧ ಟೀ ಸ್ಪೂನ್ ಅರಿಶಿನ, ಹಾಗೆಯೇ ನಮಗೆ ಖಾರಕ್ಕೆ ಬೇಕಾಗೋದಷ್ಟು ಚಿಲ್ಲಿ ಪೌಡ್ರನ್ನು ಹಾಕ್ಕೊಳ್ಬೇಕು. ನೋಡಿ, ಇವಾಗ ನಾನು ಚಿಲ್ಲಿ ಪೌಡ್ರನ್ನು ಹಾಕ್ಕೊಳ್ತೀನಿ. ಎಷ್ಟು ಅಂತ ಅಂದರೆ 1.5 ಟೀ ಸ್ಪೂನಷ್ಟು ಚಿಲ್ಲಿ ಪೌಡ್ರನ್ನು ಹಾಕ್ಕೊಳ್ಬೇಕು. ರೆಡ್ ಚಿಲ್ಲಿ, ಇದು ಕಲರ್ ಜಾಸ್ತಿ ಇದೆ, ಹಾಗೆಯೇ ಖಾರನೂ ಜಾಸ್ತಿ ಇದೆ. ನೋಡಿ, 1.5 ಟೀ ಸ್ಪೂನಷ್ಟು ಚಿಲ್ಲಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ನಾನು ಇದರ ಬೂಡವನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಕಡ್ಡಿ ಇರುತ್ತಲ್ಲ ಅದನ್ನು ಸಹ, ಅದರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದೆಲ್ಲ ಚೆನ್ನಾಗಿ ನಾವು ಮಿಕ್ಸಿಯಲ್ಲಿ ಪೇಸ್ಟ್ ಮಾಡ್ಕೊಳ್ಬೇಕು. ನೋಡಿ, ಇವಾಗ ನಾನು ಇಷ್ಟೆಲ್ಲನೂ ಹಾಕಿ ಪೇಸ್ಟ್ ಮಾಡ್ಕೊಳ್ತೀನಿ. ಈ ರೀತಿ ಫ್ರೆಶ್ ಆಗಿರೋ ಮಸಾಲೆ ಎಲ್ಲ ಹಾಕಿದ್ರೆ ತುಂಬಾ ರುಚಿ ಬರುತ್ತೆ. ನೋಡಿ, ಇವಾಗ ಎಲ್ಲ ಪೇಸ್ಟ್ ಆಗಿದೆಯಲ್ಲ, ಇದನ್ನ ನಾವು ಒಂದು ಪ್ಲೇಟಿಗೆ ತೆಗೆದುಕೊಳ್ಳೋಣ. ಇದ್ರ ಜೊತೆಗೆ ಇವಾಗ ನಾವು ಮೇನ್ ಇನ್ನ ಎರಡು ಇಂಗ್ರೀಡಿಯೆಂಟ್ನ ಪೇಸ್ಟ್ ಮಾಡ್ಕೊಳ್ಬೇಕು. ಅದೇನಪ್ಪ ಅಂತ ಅಂದರೆ ಟೊಮೊಟೊ. ನೋಡಿ, ನಾನು ಇದಕ್ಕೆ ಜಾಸ್ತಿ ಟೊಮೊಟೊ ಹಾಕಬಾರ್ದು, ಮಟನ್ ಸಾರಿಗೆ ಹುಳಿ ಬಂದ್ಬಿಡುತ್ತೆ. ಅದಕ್ಕೆ ಒಂದು ಟೊಮಾಟೊ ಮೀಡಿಯಮ್ ಸೈಜಿನ ಹಾಕಿರೋದು. ನೋಡಿ, ಇವಾಗ ತೆಗೆದು ಇಟ್ಕೊಂಡಿದ್ದೀನಿ ಅದೇ ಜಾರಲ್ಲಿ ಹಾಕಿ. ಹಾಗೆಯೇ ತೆಂಗಿನಕಾಯಿಯನ್ನು ನಾನು ಅರ್ಧ ಹೋಳಿಗಿಂತ ಅದರಲ್ಲಿ ಅರ್ಧ ಅಷ್ಟು ಪೇಸ್ಟನ್ನು ಮಾಡ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಮಿಕ್ಕಿರುವ ಎಣ್ಣೆಯಲ್ಲಿ ನಾನು ಚಕ್ಕೆ, ಲವಂಗ, ಏಲಕ್ಕಿ, ಒಂದು ಪಲಾವ್ ಎಲೆಯನ್ನು ಹಾಕೊಂಡಿದ್ದೀನಿ. ನೋಡಿ, ಚಕ್ಕೆ 1 ಇಂಚಿನಷ್ಟು, 2 ಏಲಕ್ಕಿ, ಹಾಗೆಯೇ 3ರಿಂದ 4 ಲವಂಗ ಇಷ್ಟನ್ನು ಹಾಕಿ ಇವಾಗ ಮಟನನ್ನು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಳ್ಬೇಕು. ನೋಡಿ, ಇವಾಗ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ.
3 ನೀರಿಂದಲ್ಲಿ ತೊಳೆದು ಹಾಕಿದ್ದೀನಿ. ಇದೇ ರೀತಿ ನೀವು ಸಹ ನೀಟಾಗಿ ಚೆನ್ನಾಗಿ ಮಟನನ್ನು ತೊಳೆದು, ನೀರು ಸ್ವಲ್ಪನೂ ಇರಬಾರ್ದು, ಹಾಗೆ ಮಟನ್ನು ಒಂದು ಪಾತ್ರೆಯಲ್ಲಿ ಇಟ್ಟು ಆಮೇಲೆ ಇದನ್ನು ಹೀಗೆ ಫ್ರೈ ಮಾಡಬೇಕು. ನೋಡಿ, ಇವಾಗ ನಾನು 600 ಗ್ರಾಮ್ ಮಟನ್ ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲೇ ಹುರಿಬೇಕು. ನಾನು ಎಣ್ಣೆನೂ ಸಹ ಜಾಸ್ತಿ ತಗೊಂಡಿಲ್ಲ ನೋಡಿ, 50 ಗ್ರಾಮ್ ಎಣ್ಣೆ ಮಾತ್ರ ಹಾಕ್ಕೊಂಡಿರೋದು. ಅದರಲ್ಲೇ ನಾನು ಮಸಾಲೆ ಎಲ್ಲ ಹುರ್ಕೊಂಡಿರೋದು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲನೂ ಅದ ಮಿಕ್ಕಿರುವ ಎಣ್ಣೆಯಲ್ಲಿ ನಾನು ಮಟನ್ ಹುರಿತಾ ಇರೋದು. ಮಟನ್ನಲ್ಲೇ ಎಣ್ಣೆಯನ್ನು ಬಿಟ್ಕೊಳ್ತಾ ಇದೆ. ಜಾಸ್ತಿ ಚರ್ಬಿ ಇದ್ದರೆ ನೀವು ಈ ಮಟನ್ ಇನ್ನೂ ಚೆನ್ನಾಗಿರುತ್ತೆ. ಚರ್ಬಿನೂ ಜಾಸ್ತಿ ಇರಬಾರ್ದು ಅಥವಾ ಕಡಿಮೆನೂ ಇರಬಾರ್ದು, ಮೀಡಿಯಮ್ ಸೈಜಾಗಿರಬೇಕು. ಜಾಸ್ತಿ ಬಲ್ತಿದ್ರು ಟೇಸ್ಟು ಬರಲ್ಲ. ನೋಡಿ, ಇದು ಮೀಡಿಯಮ್ ಸೈಜಿನ ಮಟನ್ನು. ನೋಡಿ ಯಾವ ರೀತಿ ಚೆನ್ನಾಗಿ ಹುರಿತಾ ಇದೆ ಅಂತ. ನೋಡಿ, ಈ ರೀತಿ ಚೆನ್ನಾಗಿ ಹುರಿಬೇಕು. ನೋಡಿ, ಇವಾಗ ಎಣ್ಣೆ ಅಂಶ ಎಲ್ಲ ಬರ್ತಾ ಇದೆಯಲ್ಲ, ಈ ಸ್ಟೇಜಲ್ಲಿ ನಾವು ಇದಕ್ಕೆ ಏನೋ ಮಸಾಲೆ ಎಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಆ ಮಸಾಲೆಯಲ್ಲಿ ಒಂದು ಮಾತ್ರ ಮಸಾಲೆಯನ್ನು ಹಾಕಬೇಕು. ನೋಡಿ, ಇವಾಗ ಎಲ್ಲ ಚೆನ್ನಾಗಿ ನೀರೆಲ್ಲ ಹೀರ್ಕೊಂಡಿದೆಯಲ್ಲ, ಈ ಸ್ಟೇಜಲ್ಲಿ ನಾವು ಮಸಾಲೆ ಹಾಕಬೇಕು. ನೋಡಿ, ಇವಾಗ ಹಾಕ್ತೀನಿ. ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ ಪೇಸ್ಟು, ಕೊತ್ತಂಬರಿ ಇಷ್ಟನ್ನು ಮಾತ್ರ ನಾವು ಇವಾಗ ಹಾಕಬೇಕು. ಎಲ್ಲ ಮಸಾಲೆಗಳೆಲ್ಲ ಒಂದೇ ಸಲ ಹಾಕಬಾರ್ದು. ನೋಡಿ, ಮಟನ್ ಸಾರು ಮಾಡಬೇಕಾದ್ರೆ ತೆಂಗಿನಕಾಯಿ ಮತ್ತು ಟೊಮೊಟೊ ಕೊನೆಯಲ್ಲೇ ಹಾಕಬೇಕು. ಯಾವಾಗ ಹಾಕಬೇಕು ಅನ್ನೋದನ್ನ ಮುಂದೆ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಇರಿ. ನೋಡಿ, ಇವಾಗ ಚೆನ್ನಾಗಿ ಮಸಾಲೆ ಎಲ್ಲ ಹೊಂದ್ಕೊಳ್ತಾ ಇದೆಯಲ್ಲ, ನೋಡಿ ಎಣ್ಣೆ ಅಂಶ ಎಲ್ಲ ಬರ್ತಾ ಇದೆ. ಇನ್ನೂ ಉಪ್ಪು ಹಾಕ್ಕೊಂಡಿರಲಿಲ್ಲ ನಾನು, ಉಪ್ಪು ಇವಾಗ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಹಿಡಿಯಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ, ನಾನು ಹರಳು ಉಪ್ಪು ಹಾಕ್ತಾ ಇರೋದು, ಕೈಯಿಂದನೇ ಹಾಕ್ಕೊಳ್ಳೋದು ನಾನು ಉಪ್ಪು. ನೋಡಿ, ಇವಾಗ ಈ ರೀತಿ ಚೆನ್ನಾಗಿ ಎಣ್ಣೆ ಅಂಶ ಎಲ್ಲ ಮತ್ತೆ ಬಿಡಬೇಕು. ಅಲ್ಲಿವರೆಗೆ ನಾವು ಚೆನ್ನಾಗಿ ಮಸಾಲೆ ಎಲ್ಲ ಹೊಂದ್ಕೊಳ್ಳೋವರೆಗೂ ನಾವು ಇದನ್ನು ಲಿಡ್ ಕೇವಲ ನಾವು ಮುಚ್ಚಬೇಕು ಅಷ್ಟೇ ಮಾತ್ರ, ವಿಜಲ್ ಬರಬಾರ್ದು. ಅಲ್ಲಿವರೆಗೆ ನಾವು ಇದನ್ನು ಚೆನ್ನಾಗಿ ಒಂದು 3ರಿಂದ 4 ನಿಮಿಷ ಈ ರೀತಿ ಕುಕ್ ಆಗಬೇಕು. ನೋಡಿ, ಇವಾಗ ನಾನು ಬರೀ ಲಿಡ್ ಮುಚ್ತಾ ಇದ್ದೀನಿ, ವಿಜಲ್ ಬರಬಾರ್ದು. ಒಂದು ಪ್ಲೇಟ್ ಅಥವಾ ಯಾವುದು ಒಂದು ತಟ್ಟೆನಾದರೂ ಮುಚ್ಚಿ ಆಮೇಲೆ ನೀವು ಇದನ್ನು ಈ ರೀತಿ ಚೆಕ್ ಮಾಡಿ. ನೋಡಿ, ಇವಾಗ ಎಲ್ಲ ಮಸಾಲೆ ಎಲ್ಲ ಎಷ್ಟು ಡ್ರೈ ಆಗಿದೆ ಅಂತ. ಈ ರೀತಿ ಡ್ರೈ ಆಗೋವರೆಗೂ ನಾವು ಹುರಿತಾ ಇರಬೇಕು. ಆವಾಗ ಮಸಾಲೆನ ಮಟನ್ನು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದೆ ಅಂತ. ಇವಾಗ ಮಸಾಲೆಯಲ್ಲಿ ಇರುವ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ, ಒಂದು ಲೋಟದಷ್ಟು. ನೋಡಿ, ಮಟನ್ ಬೇಯಬೇಕು, ಅಲ್ಲಿವರೆಗೆ ನಾವು ಇದಕ್ಕೆ ನೀರು ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಎಲ್ಲ ಮಸಾಲೆಗೆ ಹೊಂದ್ಕೊಳ್ಳೋ ಹಾಗೆ ನೀರನ್ನು ಹಾಕಿದ್ಮೇಲೆ ಇವಾಗ ನಾನು 2 ವಿಷಲ್ ಬರೋವರೆಗೂ ಮುಚ್ಚಿ ಬಿಡೋಣ. ನೋಡಿ, ಇವಾಗ 2 ವಿಷಲ್ ಬಂತು. ಇವಾಗ ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡಿ. ಫ್ಲೇಮ್ ಆಫ್ ಮಾಡಾದ್ಮೇಲೆ ವಿಷಲ್ ಬರ್ತಾ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ನೋಡಿ, ಇವಾಗ ತಣ್ಣಗಾದ್ಮೇಲೆ ನಾವು ಓಪನ್ ಮಾಡಬೇಕು ಲಿಡ್ಡು. ನೋಡಿ, ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆಯಲ್ಲ. ಈ ಸ್ಟೇಜಲ್ಲಿ ನಾವು ಇನ್ನೂ ತರಕಾರಿಯನ್ನು ಹಾಕ್ಕೊಂಡಿಲ್ಲ ನಾನು. ನೋಡಿ, ನವಿಲು ಕೋಸು, ಇದು ಹೆಲ್ದಿ ಕೂಡ ನವಿಲು ಕೋಸು, ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಕ್ವಾಂಟಿಟಿಲಿ ಬೇಕು ಅಷ್ಟು ಹಾಕ್ಕೊಳ್ಬಿ. ನೋಡಿ, ಇವಾಗ ಇದನ್ನು ಸಹ ನಾನು ಇವಾಗ ತರಕಾರಿ ಜೊತೆ ಹಾಕ್ತಾ ಇದ್ದೀನಲ್ಲ, ಮಟನ್ ಜೊತೆ. ನೀವು ಸಹ ಈ ರೀತಿ ಮಾಡಿ ನೋಡಿ, ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ. ಈಗ ನಾನು ತೆಂಗಿನಕಾಯಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಹಾಕ್ತಾ ಇದ್ದೀನಿ. ತೆಂಗಿನಕಾಯಿನೂ ಸಹ ಜಾಸ್ತಿ ಹಾಕಬಾರ್ದು. ನೋಡಿ, ಇವಾಗ ಟೊಮೆಟೊ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಟೊಮೆಟೊ ಎಲ್ಲ ಹಾಕಿದ್ಮೇಲೆ ಮತ್ತೆ ನಾವು ಮಿಕ್ಸ್ ಮಾಡಬೇಕು ಈ ರೀತಿ. ನೋಡಿ, ಈ ರೀತಿ ಮಿಕ್ಸ್ ಆಗ್ತಾ ಇದೆಯಲ್ಲ. ಇವಾಗ ಎಲ್ಲ ಮಸಾಲೆ ಎಲ್ಲ ಹೊಂದ್ಕೊಳ್ಳುತ್ತೆ. ಈಗ ನಮಗೆ ಎಷ್ಟು ಗ್ರೇವಿ ಬೇಕು ಅಷ್ಟು ನೀರನ್ನು ಹಾಕ್ಕೊಳ್ಬೇಕು. ನೋಡಿ, ಗ್ರೇವಿ ಜಾಸ್ತಿ ಗಟ್ಟಿನೂ ಇರಬಾರ್ದು ಅಥವಾ ತೆಳುನೂ ಇರಬಾರ್ದು. ಅಷ್ಟು ನಿಮಗೆ ಎಷ್ಟು ಗ್ರೇವಿ ಬೇಕು ಅಷ್ಟು ನೀರನ್ನು ಹಾಕ್ಕೊಳ್ಳಿ. ನೋಡಿ, ಇವಾಗ ನಾನು ಹಾಕ್ತಾ ಇದ್ದೀನಲ್ಲ, ಇಲ್ಲಿ ನಾನು 2 ಲೋಟದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಟೋಟಲ್ ಆಗಿ ಇಲ್ಲಿ 1 ಲೀಟರಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ತರಕಾರಿ ಮಟನ್ ಜೊತೆ ಎಲ್ಲ ಹೊಂದ್ಕೊಳ್ಳುತ್ತೆ. ನೋಡಿ, ಇವಾಗ ಹೊಂದ್ಕೊಂಡಾಗಿದೆಯಲ್ಲ. ಈಗ ನಾನು ಇನ್ನೂ ಒಂದು ಮಸಾಲೆಯನ್ನು ಹಾಕ್ಕೊಳ್ತೀನಿ. ನೋಡಿ, ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲೆಯನ್ನು, ಇದು ಹೋಮ್ ಮೇಡ್ ಗರಂ ಮಸಾಲೆ. ನಿಮಗೆ ಯಾವ ಗರಂ ಮಸಾಲೆ ಬೇಕು ಅಂಗಡಿಯಲ್ಲೂ ಸಿಗುತ್ತೆ ನೋಡಿ, ಮಾರ್ಕೆಟಲ್ಲಿ, ಅದನ್ನು ಸಹ ಹಾಕ್ಕೋಬಹುದು. ನೋಡಿ, ಇವಾಗ ಎಲ್ಲ ಹೊಂದ್ಕೊಂಡಿದೆಯಲ್ಲ. ಇವಾಗ ಫ್ಲೇಮನ್ನು ಲೋ ಟು ಮೀಡಿಯಂ ಫ್ಲೇಮಲ್ಲಿ ಒಂದು ವಿಷಲ್ ಬರಬೇಕು. ಆಮೇಲೆ ಗ್ಯಾಸ್ ಫ್ಲೇಮ್ ಆಫ್ ಮಾಡಿ ಒಂದು 5 ನಿಮಿಷ ಬಿಟ್ಟಾದ್ಮೇಲೆ ನಾವು ಸಾಂಬಾರನ್ನು ಚೆಕ್ ಮಾಡಬೇಕು. ನೋಡಿ, ಈ ರೀತಿ 5 ನಿಮಿಷ ಆಗಿದೆ, ಯಾವ ರೀತಿ ಬಂದಿದೆ ಅಂತ ನೀವು ಸಹ ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಮಟನ್ ಸಾರು ರೆಡಿ ಆಗಿದೆ ಅಂತ. ತರಕಾರಿನೂ ಸಹ ಜಾಸ್ತಿ ಬೆಂದು ಇಲ್ಲ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ನಾನು ಚೆಕ್ ಮಾಡ್ತೀನಿ. ನೋಡಿ, ಮಟನ್ನು ಮತ್ತು ತರಕಾರಿ ನೋಡಿ, ನವಿಲ್ಕೋಸು ಹಾಕಿದ್ನಲ್ಲ, ಎಷ್ಟು ಚೆನ್ನಾಗಿ ಬೆಂದಿದೆ. ಜಾಸ್ತಿ ಬೆಂದು ಇಲ್ಲ ಅಥವಾ ಇದು ಗಟ್ಟಿನೂ ಇಲ್ಲ. ಇವಾಗ ಮಟನ್ ಚೆಕ್ ಮಾಡ್ತಾ ಇದ್ದೀನಿ, ಎಷ್ಟು ಒಳಗಡೆಯಿಂದ ಜ್ಯೂಸಿ ಜ್ಯೂಸಿ ಕಾಣಿಸ್ತಾ ಇದೆಯಲ್ಲ. ಇದೇ ರೀತಿ ನೀವು ಸಹ ಮಾಡ್ಕೋಬಹುದು. ಯಾವಾಗಲೂ ನಾವು ಕುಕ್ಕರಲ್ಲಿ ಮಾಡಬೇಕಾದ್ರೆ ಲೋ ಟು ಮೀಡಿಯಮಲ್ಲಿ ಕೊನೆಯಲ್ಲಿ ವಿಷಲ್ ಬರಬೇಕು. ನೋಡಿ ಎಷ್ಟು ಗ್ರೇವಿ ಚೆನ್ನಾಗಿ ಬಂದಿದೆ ಅಂತ. ಇದೇ ರೀತಿ ನೀವು ಸಹ ಟ್ರೈ ಮಾಡಿ ನೋಡಿ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನಾವು ಸರ್ವ್ ಮಾಡೋಣ. ನೋಡಿ, ಇವಾಗ ನಾನು ಸರ್ವ್ ಮಾಡ್ತೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮುದ್ದೆ ಜೊತೆ, ಅನ್ನದ ಜೊತೆ, ಯಾವುದಕ್ಕೆ ಬೇಕಾದರೂ ಇದು ಕಾಂಬಿನೇಷನ್ದು ಹೊಂದ್ಕೊಳ್ಳುತ್ತೆ. ಮಟನ್ ಸಾರು ತಿಂತಾ ಇದ್ರೆ ಆಹಾ, ಏನು ರುಚಿಯೋ ರುಚಿ. ನೋಡಿ, ಇವಾಗ ನಾನು ಸರ್ವ್ ಮಾಡ್ತೀನಿ. ವೀಕ್ಷಕರೇ, ವಿಡಿಯೋ ಇಷ್ಟ ಆಯ್ತಲ್ವಾ? ಇಷ್ಟ ಆದರೆ ಲೈಕ್ ಮಾಡ್ತೀರಲ್ವಾ? ಲೈಕ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ವಿಡಿಯೋಗಳು ನಿಮಗೋಸ್ಕರ ನಾನು ಶೇರ್ ಮಾಡ್ತೀನಿ. Thank you for watching. Take care.